ಬಹಳ ಮುಖ್ಯವಾಗಿರುವಂಥದ್ದು. ಜಗತ್ತಿಗೆ ಅನ್ನ ಕೊಡುವಂತ ರೈತ, ನಂತರ ಮಾನ ಮುಚ್ಚುವಂತ ನೇಕಾರ ಅಂತ ಹೇಳ್ತೀವಿ. ಎರಡು ಬಹಳ ಪ್ರಮುಖವಾದಂತ ಒಂದು ಕಾಯಕ ಅಂತ ಹೇಳ್ತೀವಿ. ಸನ್ಮಾನ್ಯ ಗೂಳಿಹಟ್ಟಿ ಶೇಖರ್ ಅವರು ತಮ್ಮ ಬಗ್ಗೆ ತುಂಬಾ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥದ್ದು ನಾವು ಕಾಣ್ತೀವಲ್ಲ. ಗೂಳಿಹಟ್ಟಿ ಶೇಖರ್ ಅವರು ಇವತ್ತು ನಾವು ಕಣ್ಮುಂದೆ ನೋಡ್ತೀವಿ. ಈ ಒಂದು ಎರಡು ಸಾವಿರದ ಹತ್ತನೇ ಇಸ್ವಿಗಿಂತ ಹಿಂದೆ ಅವರು ಮಂತ್ರಿ ಆದಂತ ಸಂದರ್ಭದೊಳಗೆ ಇಡೀ ಗೂಳಿಹಟ್ಟಿ ಶೇಖರ್ ಯಾರಂತ ಮೊದಲು ಗೊತ್ತಿದ್ದಿಲ್ಲ. ಹೊಸದುರ್ಗ ತಾಲೂಕಿನಲ್ಲಿ ಪ್ರಥಮವಾಗಿ ಗೆದ್ದು ಬಂದಂತವ್ರು, ಮೊದಲು ಮೊದಲು ಗೆದ್ದು ಬಂದಂತವ್ರು, ಗೆದ್ದ ಮತ್ತೆ ಪಕ್ಷೇತರವಾಗಿ ಗೆದ್ದು ಮಂತ್ರಿ ಆದಂತವ್ರು ಒಬ್ಬರೇ ಆದಂತವ್ರು. ಅವತ್ತಿನ ಒಂದು ಕಾಲಘಟ್ಟದಲ್ಲಿ ದೇವಾಂಗ ಸಮಾಜ ಮತ್ತು ನೇಕಾರ ಸಮಾಜ ಗುರು ನಮ್ಮ ಶೇಖರ್ ಅವರು ಅಂತ ಹೇಳ್ತೀವಲ್ಲ, ಪ್ರತಿಯೊಂದು ಊರಲ್ಲಿ ಹೋದ್- ಇವತ್ತು ಸಹ ಅವ್ರ ಊರಿಗೆ ಹೋದ ಸಣ್ಣ ಊರಲ್ಲಿ ಶೇಖರಣ್ಣ ಬಾ ನೀವ್ ಅಂತ ಕರೀತಾರಲ್ಲ, ಅಷ್ಟು ಆತ್ಮೀಯತೆಯಾಗಿ ಇರ್ತಕ್ಕಂಥವ್ರು. ಅವರ ಒಂದು ಸ್ಥಿತಿಗತಿಯಲ್ಲಿ, ಅವರ ಒಂದು ಕ್ಷೇತ್ರದಲ್ಲಿ ನೇಕಾರರು ಸಾಕಷ್ಟು ಜನ ಇದ್ದಾರೆ. ಅವರು ಸನ್ಮಾನಿತರಿಗೆಲ್ಲ ಗೊತ್ತಿಲ್ಲ ಅಂತ ಅನಿಸುತ್ತೆಲ್ಲ. ಈ ಭಾಗಕ್ಕೆ, ನಮ್ಮ ಸಮಾಜಕ್ಕೆ ಬಹಳ ಚಿರಪರಿಚಿತರು ಅಂತ ಹೇಳ್ತೀವಲ್ಲ. ಎರಡ್ ಸಾವಿರದ ಹತ್ತನೇ ಇಸ್ವಿಯೊಳಗೆ ನೆಲಮಂಗಲವನ್ನ ಶಾಖಾ ಮಠ ಓಪನ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಸಮಾಜ ಬಾಂಧವರೆಲ್ಲರೂ ಸಹ ಮಠ ಉದ್ಘಾಟನೆ ಮಾಡ್ತಿದೀವಿ, ಏನಾದ್ರೂ ಕಾಣಿಕೆ ಕೊಡಿ ಅಂತ ಕೇಳಿದ್ರಲ್ಲ. ಅಲ್ಲಿರ್ತಕ್ಕ ನಾನು ಏನ್ ಕೊಡ್ಬೋದು ಅಂತ ಹೇಳಿದೆ. ಒಂದ್ ಇಪ್ಪತ್ತೆಂಟು ಬಸ್ ಕಳಿಸ್ಕೊಡಿ ಅಂತ ಹೇಳಿದ್ರು. ಒಂದೇ ಮಾತಿಗೆ ಆಯ್ತು ಸ್ವಾಮಿ ಅಂತ ಹೇಳಿದ್ರಲ್ಲ. ಇಪ್ಪತ್ತೆಂಟು ಬಸ್ ಹೊಸದುರ್ಗ ತಾಲೂಕಿನಿಂದ ಬಂದಿರತಕ್ಕಂಥದ್ದು ನಾವು ಕಾಣ್ತೀವಿ. ಆ ಬಸ್ ಒಳಗೆ ಒಂದು ವಿಶೇಷ, ಅವ್ರು ಮಂತ್ರಿ ಇದ್ರು ಸಹ ಕಾರ್ ಹಿಂದೆ ಬರ್ತಾ ಇತ್ತು, ಬಸ್ ಒಳಗೆ ಅವರೇ ಕೂತ್ಕೊಂಡ್ ಬಂದ್ರಲ್ಲ. ಇಂಥ ಒಂದು ಸರಳವಾಗಿರ್ತಕ್ಕಂಥ ಒಬ್ಬ ಪ್ರಜೆ ಅದು ನಮ್ಮ ಒಂದು ಶೇಖರ್ ಅವರು ಬಂದು ಅತ್ಯಂತ ದೊಡ್ಡ ಶ್ರೀಮಂತ ಕುಟುಂಬದಿಂದ ಬಂದಂತವರಲ್ಲ, ಬಹಳ ಸರಳವಾಗಿರ್ತಕ್ಕಂಥ ಜೀವನ ನಡೆಸ್ಕೊಂಡಿರ್ತಕ್ಕಂಥವ್ರು, ಆತ್ಮ ಅಭಿಮಾನ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಸಮಾಜದಲ್ಲಿ ಹತ್ರವಾಗಿದ್ದಾನೆ ಅಂತ ಹೇಳಿದ್ರೆ ನೇಕಾರಿಕೆ ಅವರಿಗೆ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆದ್ರೂ ಸಹ ರವೀಣ್ಣವರು ನಾವೆಲ್ಲ ಹೋದಾಗ ಕೇಳಿದಾಗ ಅವ್ರು ಒಂದು ಮಾತು ಹೇಳಿ, ಸಣ್ಣ ಸಣ್ಣ ಬ್ಯಾಂಕ್ ನೀವು ಮಾಡ್ತೀರಾ, ನೇಕಾರಿಗಾಗಿ ಮಾಡಿ, ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡಿಸ್ತೀನಿ ಅನ್ನುವಂತ ಹತ್ತು ವರ್ಷಗಳಿಂದ ಹೇಳಿರ್ತಕ್ಕಂಥ ಮಾತವರು. ಅದೇ ರೀತಿಯಾಗಿ ಅವರು ಇವತ್ತು ನಡ್ಕೊಂಡ್ ಬಂದಿದ್ದಾರೆ. ಇವತ್ತು ಅಧಿಕಾರದಲ್ಲಿ ಇಲ್ಲದೇ ಇದ್ರು ಸಹ ನಾವು ಅವರನ್ನು ಗೌರವಿಸ್ತೀವಿ ಅಂತ ಹೇಳಿದ್ರೆ ಈ ನೇಕಾರ ಸಮಾಜವನ್ನ ಬಲವಾಗಿ ಕಟ್ಟಬೇಕು. ಇವತ್ತು ಹದಿನೈದು ಬ್ಯಾಂಕ್ ಆಗ್ಲಿಕ್ಕೆ ಇವರೇ ಮೇನ್ ಕಾರಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಯಾಕೆಂದ್ರೆ ಇವತ್ತು ನಮ್ಮ ಒಂದೊಂದು ಸಂಘ ಸಂಘ ಸಂಸ್ಥೆ ಬ್ಯಾಂಕ್ ಮಾಡ್ತಾ ಇದ್ದಲ್ಲ. ಇವರು ಮಂತ್ರಿ ಆದ ಸಂದರ್ಭದೊಳಗೆ ಕರೆದು, ರವೀಣ ಹಿಂಗ್ ಮಾಡಬೇಡ ನೀನು, ನೇಕಾರಿಗಾಗಿ ಮಾಡಿ ನೀವು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಕೊಟ್ಟ ರೈತ ಕೊಟ್ಟಂತ ಅನ್ನ ಇಡೀ ಜಗತ್ತಿಗಾಗತ್ತೆ, ಒಬ್ಬ ಬಟ್ಟೆ ಕೊಡಂತ ನೇಕಾರ ಈ ಸಮಾಜ ಬೆಳಕಾಗಿ ಕಾಣಬೇಕು ಅನ್ನುವಂತ ಹೇಳಿಕೊಟ್ಟಂತವ್ರು ಶೇಖರ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಮೂರು ಪರ್ಸೆಂಟ್ ನಮಗೆ ಕೊಡ್ಬೇಕು ಅನ್ನುವಂಥದ್ದನ್ನು ಸಹ. ಇವತ್ತು ನಮಗೆ ಜೀರೋ ಪರ್ಸೆಂಟ್. ಇಡೀ ರಾಜ್ಯದೊಳಗೆ ನೇಕಾರರು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಒಂದು ಬೆಂಗಳೂರು, ಒಂದು ಎರಡನೇದು ಬಂದು ನಮಗೆ ಸಿಗುವಂತದ್ದು ಬಾಗಲಕೋಟೆ ಅಂತ ಹೇಳ್ತೀವಿ, ಮೂರನೇದು ಬಂದು ನಮಗೆ ಬೆಳಗಾವಿ ಅಂತ ಹೇಳ್ತೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ನೇಕಾರ ಇರ್ತಕ್ಕಂಥವ್ರು, ನೇಕಾರ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇರ್ತಕ್ಕಂಥವ್ರು, ಅಂತವ್ರಿಗೆ ಅನುಕೂಲ ಆಗ್ಬೇಕು ಅನ್ನುವಂತ ಮಾತನ್ನು ಹೇಳಿದಾಗ ನಮ್ಮಲ್ಲಿ ಏನಾದ್ರೂ ನೇಕಾರರು ವ್ಯವಹಾರ ಮಾಡಬೇಕಾದ್ರೆ ಎಲ್ಲ ದೊಡ್ಡ ದೊಡ್ಡ ಹತ್ರ ನಾವು ಕೇಳ್ತೀವಿ, ಕೈಗಳ ಕೇಳ್ತೀವಿ, ಅದಕ್ಕೆ ಒಂದರಷ್ಟು ಎರಡು ಬಡ್ಡಿ ತಗೊಳ್ತೀವಿ. ನೇಕಾರ ಬಾಳಿ ಈಗ ಹಾಳಾಗುತ್ತೆ, ಇದು ಮಾಡೋದ್ ಬೇಡ, ಇದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ತಗೋಬೇಕನ್ನುವಂಥದ್ದು ಉಪಾಯ ಹುಡುಕೊಟ್ಟವರು ಗೂಳಟ್ಟಿ ಶೇಖರ್ ಅಂತ ಹೇಳಿ ಇಚ್ಛೆ ಪಡ್ತೀನಲ್ಲ. ಇವತ್ತು ನಮಗೆ ಒಂದು percent D C C bank ನವರು ಕೊಟ್ಟಿದ್ದಾರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಸಹ ಮಾಡಿಲ್ಲ. ಮೊಟ್ಟ ಮೊದಲು ಜಿಯೋ ಮಾಡಿರ್ತಕ್ಕಂಥದ್ದು D C C bank Bagalkot ಅಂತ ಹೇಳಿ ಒಂದು ಹೆಮ್ಮೆ ಅಂತ ಹೇಳ್ತೀವಲ್ಲ. ನೇಕಾರನ್ನ ಎತ್ತಿ ಹಿಡಿದಂತವ್ರು Bagalkot D C C bank ಅಂತ ಹೇಳಿ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ಇನ್ನೊಂದೊಂದು ಬೇಡ, ಇಡೀ ರಾಜ್ಯದೊಳಗೆ ನಮ್ಮ ಒಂದು ಡಿ ಸಿ ಸಿ ಬ್ಯಾಂಕಿನ ಹತ್ತು ಹನ್ನೆರಡು ಡೈರೆಕ್ಟರ್ ಇರ್ತಾರೆ, ಅದ್ರಲ್ಲಿ ಒಬ್ಬರು ನೇಕಾರಿಗಾಗಿ ಸೀಮಿತವಾಗಿ ಕೊಟ್ಟಿರ್ತಕ್ಕಂಥದ್ದು ಬಾಗಲಕೋಟೆ ಅಂತ ಹೇಳಲಿಕ್ಕೆ ಒಂದು ಇಚ್ಛೆ ಸಂತೋಷ ಆಗತ್ತೆಲ್ಲ. ಯಾಕೆಂದ್ರೆ ಎಲ್ಲಿ ಸಂಘಟನೆ ಇರುತ್ತೆ, ಎಲ್ಲಿ ನಮ್ಮಲ್ಲಿ ಹೊಂದಾಣಿಕೆ ಇರುತ್ತೆ, ಅಲ್ಲಿ ಸರ್ಕಾರವೂ ತಲೆ ಬಾಗುತ್ತೆ ಅಂತ ತೋರಿಸ್ಕೊಟ್ಟಿದ್ದು Bagalkot D C C bank ಅಂತ ಹೇಳಿ ಇಚ್ಛೆ ಪಡ್ತೀನಲ್ಲ. ಹಾಗಾಗಿ ಇವತ್ತು ನೇಕಾರ ಬಾಳು ಉತ್ತಮವಾಗಬೇಕು, ನೇಕಾರ ಬದುಕು ಸುಂದರವಾಗಬೇಕು, ನೇಕಾರ ಉದ್ಯೋಗದಲ್ಲಿ ಮುಂಬಳಿಕೆ ಬರಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಹದಿನೈದನೇ ಬ್ಯಾಂಕ್ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬಾ- ಒಂದು ಬೆಳಗಾಂನಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಒಂದು ಸಂತೋಷವಾದಂತಹದ್ದು, ಒಂದು ಖುಷಿ ಇಲ್ಲ. ಯಾಕೆಂದ್ರೆ ಸಾಕಷ್ಟು ಜನ ನೇಕಾರ ಈ ಭಾಗದಲ್ಲಿ ಇದ್ದೀರಾ. ನಮ್ಮ ನಮ್ಮ ಬಡ್ಡಿ ಒಳಗೆ ನಾವು ಹೇಳಿದ್ರೆ ಇವತ್ತು ರೈತರಿಗೆ ಯಾವ ರೀತಿ ಜೀರೋ ಪರ್ಸೆಂಟ್ ಕೊಡ್ತಾರೆ, ಅದೇ ರೀತಿಯಾಗಿ ನೇಕಾರಿಗೂ ಸಹ ಜೀರೋ ಪರ್ಸೆಂಟ್ ಬಡ್ಡಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಒತ್ತಾಯ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಆ, ಎರಡ್ ಸಾವಿರದ ಹದಿನೇಳರಿಂದ ಹತ್ತರಿಂದ ಬಾ- ಬಾಗಲಕೋಟೆ ಜಿಲ್ಲೆಯೊಳಗೆ ಅದನ್ನ ಜಿಯೋ ಮಾಡಿದ್ದಾರೆ. ಅದನ್ನೇ ಸಹ ನಾವು ಒತ್ತಡ ತಂದು ಈ ಭಾಗದಲ್ಲಿ ಮಾಡಿದ್ರೆ ಸಾಕಷ್ಟು ಜನರ ನೇಕಾರ ಬದುಕು ಬಂಗಾರ ಆಗುತ್ತೆ ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಇವತ್ತು ಬ್ಯಾಂಕ್ ಅನ್ನ ಶಾಖೆಯನ್ನು ಇಲ್ಲಿ ತೆಗೆದಿದ್ದಾರೆ. ನಿಮ್ಮೆಲ್ಲರ ಬದುಕು ಉದ್ಧಾರ ಆಗಬೇಕು. ಇದ್ರ ಜೊತೆಗೆ ನಿಮ್ ಶೇರ್ ಹೋಲ್ಡರ್ ಸಹ ಆಗ್ಬೇಕಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ನನ್ನ ಬ್ಯಾಂಕ್ ಅನ್ನುವಂತ ಭಾವನೆ ಬರ್ಬೇಕು ನಮ್ಮಲ್ಲಿ. ಇವತ್ತು ನಮ್ಮ ಬ್ಯಾಂಕ್ ಎಲ್ಲಿರುತ್ತೆ ಅಲ್ಲಿ ಸಹಕಾರ ಇರುತ್ತೆ, ಅಲ್ಲಿ ನಮ್ಮನ್ನು ನಾವು ಸಂಘಟನೆ ಮಾಡುವುದ್ರ ಜೊತೆಗೆ ಸಮಾಜವನ್ನ ಬೆಳೆಸ್ಲಿಕ್ಕಾಗತ್ತೆ, ಉದ್ಯೋಗವನ್ನ ಬೆಳೆಸ್ಲಿಕ್ಕಾಗತ್ತೆ, ಸರ್ಕಾರವನ್ನ ಹತ್ತಿರದಲ್ಲಿ ಕರ್ಲಿಕ್ಕಾಗತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಿಜಕ್ಕೂ ಇವತ್ತು ಹದಿನೈದನೇ ಬ್ಯಾಂಕು ಕಳೆದ ಹತ್ತಾರು ವರ್ಷದೊಳಗೆ ಹತ್ತು ಲಕ್ಷ ಇರ್ತಕ್ಕಂಥ ರೂಪಾಯಿ ಇವತ್ತು ಬಂಡವಾಳ ಹಾಕಿ ಇವತ್ತು ನೂರ ಇಪ್ಪತ್ತು ಕೋಟಿ ರೂಪಾಯಿ ಆಗಿದೆ ಅಂದ್ರೆ ಅದು ಯಾರ್ದದು? ಎಲ್ಲ ನೇಕಾರಿಗೆ ಸೇರಿರ್ತಕ್ಕಂಥದ್ದು. ಅದು ಪ್ರಗತಿ ಆಗಿರ್ಬೋದು, ಅದು ಉದ್ಧಾರ ಆಗಿರ್ಬೋದು, ಅದರಿಂದ ಪಡೆದಿರ್ತಕ್ಕಂಥ ನೇಕಾರ ಲಾಭಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ನೇಕಾರಿಗೆ ಹೊಂದತಕ್ಕಂಥದ್ದು. ನೇಕಾರ ವೃತ್ತಿ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರೆಲ್ಲರಿಗೂ ಸಹ ಅದರ ಉಪಯೋಗ ಪಡೆಯುವಂತ ಅವಕಾಶ ಸಿಕ್ಕಿದೆ. ಇವತ್ತು ಬ- ಬೆಳಗಾವಿ ನಗರದಲ್ಲಿ ಸಹ ನಿಮಗೆ ಒಂದು ಅವಕಾಶ ಸಿಕ್ಕಿದೆ. ನಿಜಕ್ಕೂ ಈ ಸಂಘವನ್ನ, ಈ ಸಂಸ್ಥೆಯನ್ನ ಇವತ್ತು ಬೆಳೆಸಿದ್ದಾರೆ. ನೀವು ನೀರ್ ಹಾಕಿ, ಗೊಬ್ಬರ ಹಾಕಿ, ಗಿಡ ಮರವಾಗಿ ಕಾಣಬೇಕಾದಂತ ಶಕ್ತಿ ಅವರಲ್ಲಿಲ್ಲ, ನಿಮ್ಮಲ್ಲಿದೆ. ಇವತ್ತು ತಾಯಂದಿರಿದ್ದೀರಾ, ಎಲ್ಲೆಲ್ಲೋ ಬ್ಯಾಂಕ್ ಅಲ್ಲಿ ಹೋಗಿ ನಾವು ಬಂಗಾರ ಅಡವಿಟ್ಟು ಬರ್ತೀರಿ, ಅಲ್ಲಿ ಹೋಗ್ಬೇಡಿ, ನಮ್ ಬ್ಯಾಂಕಲ್ಲೇ ಇಡಿ. ಇದು ನನ್ನ ಬ್ಯಾಂಕು, ನೇಕಾರರ ಬ್ಯಾಂಕು. ನೇಕಾರಿಗಾಗಿರ್ತಕ್ಕಂಥ ಬ್ಯಾಂಕ್ ಒಳಗೆ ನಾವು ವ್ಯವಹಾರ ಮಾಡಿದ್ರೆ ನಮ್ಮ ಜೀವನ ಪಾವನಾಗುತ್ತೆ. ಆ ಒಂದು ನೇಕಾರ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜಕ್ಕೂ ಈಗಾಗಲೇ ಸಮಯ ಸಾಕಷ್ಟಾಗಿದೆ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹೊಸ ನಿರ್ದೇಶಕರಿಗೆ, ಇಲ್ಲಿರ್ತಕ್ಕಂಥ ಹಳೆಯ ಎಲ್ಲ ಪದಾಧಿಕಾರಿಗಳಿಗೆ, ಸದ್ಭಕ್ತರಿಗೆ, ತಾಯಂದಿರಿಗೆ, ಮತ್ತೆ ಮುಂದೆ ಬರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಸಂಘಟನಾತ್ಮಕವಾದಂತ ಒಂದು ಬ್ಯಾಂಕು ಇವತ್ತು ಪಂಚನಾಥ ನೇಕಾರ ಬ್ಯಾಂಕ್ ನಲ್ಲಿ ಸಿಕ್ಕಿದೆ. ಅದನ್ನ ನೀರಾಕಿ ಗೊಬ್ಬರ ಹಾಕಿ ಬಳಸುವ ರೀತಿಯಲ್ಲಿ ನಾವು ಬೆಳೆಸಿದ ಖಂಡಿತವಾಗಿ ಹೆಮ್ಮರವಾಗಿ ಈ ಭಾಗಕ್ಕೆ ನೆರಳನ್ನ ಫಲವನ್ನ ಕೊಡ್ಲಿ ಅಂತೇಳಿ ತುಂಬ ರೀತಿ ಹಾರೈಸುತ್ತ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ.